ಹಿಂದೂ ಧರ್ಮದಲ್ಲಿ ಒಗ್ಗಟ್ಟಿಲ್ಲ ಅಂತ ಮಾತಿದೆ, ನಿಜಾನ? ಯಾಕೆ ಒಗ್ಗಟ್ಟಿಲ್ಲ? ಇದಕ್ಕೆ ರೀಸನ್ ಏನು?
ಹಿಂದೂ ಧರ್ಮದಲ್ಲಿ ಒಗ್ಗಟ್ಟಿಲ್ಲ ಅಂತಕ್ಕಂಥ ಒಂದು ಶಬ್ದ ಯಾವಾಗಲೂ ಕೇಳಿ ಬರ್ತಾ ಇದೆ. ಆದರೆ ಇಲ್ಲಿ ಏನಂತಂದರೆ ಒಂದೇ ಧರ್ಮ ಇಲ್ಲ. ಹಿಂದೂ ಧರ್ಮದಲ್ಲಿ ಅನೇಕ ಧರ್ಮಗಳಿದಾವೆ, ಅನೇಕ ಜಾತಿಗಳಿದ್ದಾವೆ. ಆ ಜಾತಿ ವ್ಯವಸ್ಥೆಯು ಒಂದೊಂದು ಜಾತಿಯ ವ್ಯವಸ್ಥೆಯ ಒಂದು ರೂಢಿ ಬೇರೆ ಬೇರೆ ಇದೆ ಮತ್ತು ಅವ್ರ ಸಂಸ್ಕಾರಗಳು ಬೇರೆ ಬೇರೆ ಇದ್ದಾವೆ. ಆ ಸಂಸ್ಕಾರಗಳು ಬೇರೆ ಬೇರೆ ಇರೋದ್ರಿಂದ ಒಗ್ಗಟ್ಟು ಆಗ್ತಾ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಎಕ್ಸಾಂಪಲ್ ಕೊಡೋದಾದರೆ ಮುಸ್ಲಿಂ ಸಮುದಾಯಕ್ಕೆ ಬಂದರೆ ಮುಸ್ಲಿಂ ಸಮುದಾಯದಲ್ಲಿ ಇರುವಂಥ ಒಗ್ಗಟ್ಟು ಹಿಂದೂ ಸಮುದಾಯದಲ್ಲಿ ಇಲ್ಲ. ಎಲ್ಲಿ ಹಿಂದೂಗಳು ಎಡವುತ್ತಾ ಇದ್ದಾರೆ?
ಎಲ್ಲಿ ಧರ್ಮ ಅಂತಕ್ಕಂಥ ವ್ಯವಸ್ಥೆಯಲ್ಲಿ ಏಕತೆ ಬರೋದಿಲ್ವೋ ಅಲ್ಲಿ ಆ ಧರ್ಮ ಬೆಳೀಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್.
ಏಕೆಂದರೆ ಇಸ್ಲಾಂ ಧರ್ಮ ಇಸ್ಲಾಂ ಧರ್ಮದಲ್ಲಿ ಹೇಗಿದೆ ಅಂದರೆ, ಒಬ್ಬ ವ್ಯಕ್ತಿ ನಮಾಜಿಗೆ ಹೋದರೆ ಆ ನಮಾಜ್ ಮಾಡ್ತಕ್ಕಂಥ ವ್ಯಕ್ತಿ ಯಾರೇ ಇರ್ಬೋದು, ಅವ್ನು ಮುಂದೆ ಹೋದ ಅಂದರೆ ಅವನು ಮುಂದೆ ಇರಬೇಕು, ಹಿಂದಿದ್ದ ಅಂದರೆ ಹಿಂದೆ ಇರಬೇಕು. ಯಾವುದೇ ಶ್ರೀಮಂತ ವ್ಯಕ್ತಿ ಬಂದರೂ ಸಹಿತ ಅವನು ಹಿಂದೆ ಮಾಡಬೇಕು. ಆ ಒಂದು ವ್ಯವಸ್ಥೆ ಆ ಧರ್ಮದಲ್ಲಿದೆ. ಆಮೇಲೆ ಸಮಾನತೆ ವ್ಯವಸ್ಥೆ ಆ ಧರ್ಮದಲ್ಲಿದೆ. ಆದರೆ ಹಿಂದೂ ಧರ್ಮದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಇವರು ಮುಂದೆ ಬರಬೇಕು, ಇವರು ಇವ್ರು ಇರಬೇಕು, ಇವ್ರು ಇರಬೇಕು ಅಂತ ದೊಡ್ಡ ದೊಡ್ಡವ್ರನ್ನ ಮಾತ್ರವಾಗಿ ಮುಂದೆ ತರ್ತಕ್ಕಂಥದ್ದು, ದಲಿತ ವರ್ಗದವ್ರನ್ನ ಮತ್ತು ಹಿಂದುಳಿದಿರ್ತಕ್ಕಂಥವ್ರನ್ನ ಅವ್ರನ್ನ ಹಿಂದೆ ಸರಿಸ್ತಕ್ಕಂಥ ವ್ಯವಸ್ಥೆಯಲ್ಲಿ ಮೊನ್ನೆ ಮೊನ್ನೆ ನೋಡಿದ್ದೀರ, ದೇವಸ್ಥಾನದ ಒಂದು ಪ್ರವೇಶ ಇಲ್ಲ ಅಂತ ಗಲಾಟೆ ಆಯಿತು, ಮತ್ತೆ ಪ್ರವೇಶ ಸಿಕ್ತು, ಹೋದರು ಬಂದರು. ಇದೇ ಥರನಾಗಿ ನಮ್ಮ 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 ಧರ್ಮದಲ್ಲಿ ನಮಗೆ ಒಗ್ಗಟ್ಟು, ಮನೋಭಾವನೆ, ಸಮಾನತೆ ಇಲ್ಲದೇ ಇದ್ದಾಗ ಅಲ್ಲಿ ನಾವು ಒಗ್ಗಟ್ಟನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ.